ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತು. ಒಳಗೂ ಕಲ್ಯಾಣ ಹೊರಗೂ ಕಲ್ಯಾಣ, ಇದರಂತುವ ನಾರು ಬಲ್ಲರಯ್ಯ. ನಿಮ್ಮ ಸತ್ಯ ಶರಣರ ಸುಳುಹು ತೋರುತ್ತಿದೆಯಯ್ಯ. ನಿಮ್ಮ ಶರಣ ಬಸವಣ್ಣನ ಕಾಂಬೆನೆಂಬ ತವಕವೆನಗಾಯಿತು ಕೇಳ ಚನ್ನಮಲ್ಲಿಕಾರ್ಜುನ. ವಚನ ಸಮೂಹ ಸಂಸ್ಥೆ ಬೀದರ್ ಇವರ ಹದಿನಾಲ್ಕನೇ ವಾರ್ಷಿಕೋತ್ಸವದ ನಿಮಿತ್ತ ಬಸವ ಕಲ್ಯಾಣದಲ್ಲಿ ಅನುಭವ ಮೆಗಾ ಸಿಟಿ ನಿರ್ಮಾಣದ ಹೊಸ ಯೋಜನೆಯ ಕರಪತ್ರ ವಿತರಣೆ ಕಾರ್ಯಕ್ರಮ ಈ ದಿನ ಉದ್ಯಾನ ನಗರಿ ಬೆಂಗಳೂರಿನಲ್ಲಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಶರಣ ವೈಜಗೊಂಡಾರವರಿಗೆ ಶರಣಾರ್ಥಿಗಳನ್ನು ಸಮರ್ಪಿಸಿ, ಈ ಕಾರ್ಯಕ್ರಮದಲ್ಲಿರುವಂತಹ ಶರಣ ಶ್ರೀ ರಂಗರಾಜನ್ರವರಿಗೆ, ಅಧ್ಯಕ್ಷತೆ ವಹಿಸಿರುವಂತಹ ಶರಣ ಅಲ್ಲಮ ಪ್ರಭು ನಾವದಗೇರೆರವರಿಗೆ, ಸಂಸ್ಥೆಯನ್ನ ತುಂಬಾ ಸ್ಥೂಲವಾಗಿ ಪರಿಚಯವನ್ನ ಮಾಡಿ ವಿಶೇಷವಾದಂತಹ ಒಂದು ರೀತಿಯ ಅನುಭವವನ್ನೇ ಉಣಬಡಿಸಿದಂತಹ ಶರಣ ಪ್ರಕಾಶ ಗಂದಿಗುಡೆಯರವರಿಗೂ ಕೂಡ ಶರಣಾರ್ಥಿಗಳನ್ನು ಸಮರ್ಪಿಸಿ, ಶರಣ ಶಿವಕುಮಾರ ಸಾಲಿರವರಿಗೆ, ಶರಣ ಬಸವರಾಜ ಮೊರಬದರವರಿಗೆ, ಶರಣ ಸಿದ್ದರಾಮ ಸಿತಾರವರಿಗೆ, ಶರಣ ಶಂಕರ ಬಿ ಬೇವೂರರವರಿಗೆ, ಶರಣ ಪುಟ್ಟಸ್ವಾಮಿರವರಿಗೆ ಎಲ್ಲರಿಗೂ ಕೂಡ ಶರಣಾರ್ಥಿಗಳನ್ನು ಸಮರ್ಪಿಸಿ, ಈ ಒಂದು ಉದ್ಯಾನ ನಗರಿ ಬೆಂಗಳೂರಿನಲ್ಲಿ ಜನ ಸೇರಿಸೋದೇ ಕಷ್ಟ, ಆದರೂ ಕೂಡ ಬೀದರ್ನಿಂದ ಬಂದು ಇಷ್ಟೊಂದು ಜನ ಸಮೂಹವನ್ನ ಸೇರಿಸಿ ಒಂದು ಕರಪತ್ರ ಬಿಡುಗಡೆ ಸಮಾರಂಭವನ್ನ ಯಶಸ್ವಿಯಾಗಿ ನಡೆಸಲು ಕಾರಣೀಭೂತರಾದಂತಹ ತಮಗೆಲ್ಲರಿಗೂ ಕೂಡ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ವಚನ ಸಮೂಹ ಸಂಸ್ಥೆ ಹೆಸರೇ ವಚನ ಅಂತ ಇರೋದ್ರಿಂದ ವಚನ ಎಲ್ಲಿರುತ್ತೋ ಅಲ್ಲಿ ಅನುಮಾನವಿಲ್ಲ ಅಲ್ಲ. ವಚನ ಅಂದ್ರೆ ಪ್ರಾರಂಭದಲ್ಲಿ ಪ್ರಾಸ್ತಾವಿಕ ನುಡಿಯಲ್ಲಿ ಪ್ರಮಾಣ ಅವೆಲ್ಲ ಹೇಳಿದ್ರು. ಯಾಕಂದ್ರೆ ಈಗ ಅದರ ಅನುಭವವನ್ನ ಮತ್ತೆ ಅನುಭವವನ್ನ ಅದರಲ್ಲಿ ಸದಸ್ಯರಾಗಿ ಆ ಫಲಶ್ರುತಿಯನ್ನ ನಮ್ಮ ಕಣ್ಮುಂದೆ ಅನೇಕ ಬಂಧುಗಳು ಹೇಳಿದ್ದಾರೆ. ಅಂತಹ ವಚನ ಸಮೂಹ ಸಂಸ್ಥೆ ಒಂದು ಹೊಸ ಮೆಗಾ ಸಿಟಿಯನ್ನ ನಮ್ಮ ಕಲ್ಯಾಣದಲ್ಲಿ ಪ್ರಾರಂಭ ಮಾಡ್ತಾ ಇದೆ. ಅಂತಹ ಒಂದು ಕರ್ನಾಟಕದ ರಾಜಧಾನಿಯಾದಂತಹ ಬೆಂಗಳೂರಿನಲ್ಲೂ ಕೂಡ ಇಂತಹ ಒಂದು ಕರಪತ್ರ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಂತಹ ಅಲ್ಲಮ ಪ್ರಭು ನಾವದಗೇರೆರವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕೆಂದ್ರೆ ಹನ್ನೆರಡನೇ ಶತಮಾನದವರೆಗೂ ಕೂಡ ಎಲ್ಲರೂ ದೇವರ ಬಗ್ಗೆನೇ ಮಾತಾಡ್ತಾ ಇದ್ರು.
ನೀನೇನಾದ್ರೂ ತಪ್ಪು ಮಾಡಿಬಿಟ್ರೆ ದೇವರು ಹಾಗೆ ಮಾಡಿಬಿಡ್ತಾನೆ, ಹೀಗೆ ಮಾಡಿಬಿಡ್ತಾನೆ ಅಂತ ದೇವ್ರ ಬಗ್ಗೆನೇ ಮಾತಾಡ್ತಾ ಇದ್ರು. ಆದ್ರೆ ಹನ್ನೆರಡನೇ ಶತಮಾನದಲ್ಲಿ ಮಾತ್ರ ಜನರ ಬಗ್ಗೆ ಮಾತನಾಡಲು ಪ್ರಾರಂಭ ಮಾಡಿದ್ದೆ ಹನ್ನೆರಡನೇ ಶತಮಾನದಲ್ಲಿ. ಜನರಿಗೆ ನ್ಯಾಯವನ್ನ ಒದಗಿಸುತ್ತೆ ಹನ್ನೆರಡನೇ ಶತಮಾನದಲ್ಲಿ. ಆದುದರಿಂದ ಅಂತಹ ವಚನ ಸಮೂಹ ಸಂಸ್ಥೆ ಒಂದು ಜನರ ಹಿತ ಕಲ್ಯಾಣಕ್ಕಾಗಿ ಹುಟ್ಟಿಕೊಂಡಿರುವಂತಹ ಸಂಸ್ಥೆ ಅನ್ನೋದನ್ನ ನಾನು ಅನೇಕ ವರ್ಷಗಳಿಂದ ಬಲ್ಲವನಾಗಿದ್ದೇನೆ. ಮತ್ತೆ ನಮ್ಮ ಅಲ್ಲಮ ಪ್ರಭುರವರು ಕೂಡ ನಮ್ಮ ಮೈಸೂರಿಗೆ ಕಾರ್ಯಕ್ರಮದ ನಿಮಿತ್ತ ಕೂಡ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ಕಾರ್ಯಕ್ರಮಕ್ಕೆ ದಂಪತಿಗಳ ಸಮೇತ ಕೂಡ ಬಂದಿದ್ದಾರೆ. ಅವರ ಅನೇಕ ಚಟುವಟಿಕೆಗಳನ್ನ ನಾನು ಈಗಿನ ಮಾಧ್ಯಮಗಳಲ್ಲೂ ಕೂಡ ನೋಡ್ತಾ ಇದ್ದೇನೆ. ಕಲ್ಯಾಣ ಅನ್ನೋದೇ ಒಂದು ಸ್ಥಳ ರೋಮಾಂಚನ ಆಗುತ್ತೆ. ಆ ಸ್ಥಳದಲ್ಲಿ ಒಂದು ನೂರು ಎಕರೆ ಯೋಜನೆಯ ಒಂದು ನಗರವನ್ನ ನಿರ್ಮಾಣ ಮಾಡಕ್ಕೋಗಿರೋದು ತುಂಬಾ ಖುಷಿ ಕೊಡುವಂತಹ ವಿಚಾರ. ಅಂತಹ ನಗರದಲ್ಲಿ ನಾವು ಇರದೇ ಹೋದ್ರೂ ಪರವಾಗಿಲ್ಲ, ಅಲ್ಲೊಂದು ನಮ್ಮದೊಂದು ನಿವೇಶನ ಮಾಡುವಂತಹ ಒಂದು ಸಂಕಲ್ಪವನ್ನ ನಾವು ಮಾಡೋಣ. ಯಾಕಂದ್ರೆ ಅದು ಶರಣರಿದ್ದ ನಾಡು. ಒಂದು ಸಲ ನಮ್ಮ ಒಕ್ಕಲಿಗ ಜನಾಂಗದ ದೇ ಜವರೇಗೌಡರು ಕಲ್ಯಾಣಕ್ಕೆ ಹೋಗ್ತಾರೆ. ಕಲ್ಯಾಣಕ್ಕೆ ಹೋಗಿ ಮಹಾಮನೆಯನ್ನ ಪ್ರವೇಶ ಮಾಡ್ತಿದ್ದಾಗೆ ಸಾಷ್ಟಾಂಗ ನಮಸ್ಕಾರ ಮಾಡಿಬಿಡ್ತಾರಂತೆ. ಆಗ ಜೊತೆಲಿದ್ದವರು, ದೇವ್ ದೇಜಗೌಡ್ರೆ ನೀವೇನ್ ಮಾಡ್ತಾ ಇದ್ದೀರಾ ಅಂದಾಗ, ಇದು ಶರಣರು ತಿರುಗಾಡಿದಂತಹ ಸ್ಥಳ ಕಣಪ್ಪ, ಈ ಸ್ಥಳವನ್ನ ನನ್ನ ಕಣ್ಣಿಗೆ ಮುಟ್ಟಿದಾಗ ನನ್ನ ಮೈಯಲ್ಲಿ ಒಂದು ರೀತಿ ಸಂಚಕಾರ ಆಗತ್ತೆ ಅಂತ ಹೇಳಿದ್ರಂತೆ. ಅಂತಹ ಕಲ್ಯಾಣ ನಗರದಲ್ಲಿ ನಮ್ಮ ಅಲ್ಲಮ ಪ್ರಭುರವರು ಆ ಒಂದು ವಚನ ಸಮೂಹ ಸಂಸ್ಥೆಯ ಮುಖಾಂತರ ಒಂದು ಯೋಜನೆಯನ್ನ ಮಾಡ್ತಾ ಇರೋದು ತುಂಬಾ ಖುಷಿ ಕೊಡುವಂತಹ ವಿಚಾರ. ಯಾಕಂದ್ರೆ ಕಲ್ಯಾಣ ಸ್ಥಳವನ್ನ ಆ ನೋಡ್ತಾ ಇದ್ದಂಗೆ, ಆ ಸ್ಥಳದ ಮಹಿಮೆಯನ್ನ ಕೇಳ್ತಿದ್ದಂಗೆ ನಮ್ಮ ಸಿದ್ದರಾಮೇಶ್ವರರ ಒಂದು ವಚನ ಬರುತ್ತೆ. ಶರಣನ ಇರವ ನೆನೆ ನೆನೆದು ಶರಣನಾದೆನಯ್ಯ, ಇನ್ನು ಮರೆದಡೆ ನಿಮ್ಮ ಶರಣ ಚನ್ನಬಸವಣ್ಣ ನಾನು, ಇನ್ನು ಈ ಭವಕ್ಕೆ ಬಂದೆನಾದಡೆ ಹಲ್ಲು ದೋರೆ ಮೂಗ ಕೊಯ್ಯಯ್ಯ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತಾರೆ. ಅಂದ್ರೆ ನಮ್ಮ ಶರಣರು ಭವಾವಳಿಯಲ್ಲಿ ನಂಬಿಕೆ ಇಲ್ಲ, ಏನೇ ಇದ್ರೆ ಇದೊಂದೇ ಜನ್ಮ ಅಂತ. ಈ ಜನ್ಮ ಬಿಟ್ಟು ಮುಂದಿನ ಜನ್ಮಕ್ಕೆ ಯಾವುದೇ ಒಂದು ನಂಬಿಕೆ ಇಲ್ಲ. ಅದಕ್ಕೆ ಬಸವಣ್ಣವರ ವಚನದಲ್ಲೂ ಬರುತ್ತೆ, ದೇವಲೋಕ ಮರ್ತ್ಯಲೋಕವೆಂಬುದು ಬೇರೆಲ್ಲ ಕಾಣಿರೋ, ಸತ್ಯವನ್ನು ನುಡಿಯುವುದೇ ದೇವಲೋಕ, ಮಿಥ್ಯವನ್ನು ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಕೂಡಲ ಸಂಗಮ ದೇವ ನೀವೇ ಪ್ರಮಾಣ ಅಂತ ಹೇಳ್ತಾರೆ. ಇವರು ಟ್ರೇಡಿಂಗ್ ಮುಖಾಂತರನೂ ಕೂಡ ಜನರಲ್ಲಿ ಒಂದು ಧಾರ್ಮಿಕ ಬೀಜವನ್ನ ಬಿತ್ತನೆ ಮಾಡ್ತಾ ಇದ್ದಾರಲ್ಲ, ಅದನ್ನ ನೋಡಿ ನಾವು ಕೂಡ ಕಲಿಯುವಂಥದ್ದು ತುಂಬಾ ಇದೆ. ಇಲ್ಲಿ ವ್ಯಾ ಉದ್ಯೋಗದ ಜೊತೆಗೆ ಜನರಿಗೆ ಸೇವೆಯನ್ನ ಕಲ್ಪಿಸೋದ್ರ ಜೊತೆಗೆ ಈ ಒಂದು ಧಾರ್ಮಿಕ ಬಿತ್ತನೆ ಆಗುವಂತ ಕೆಲಸಗಳು ಅನೇಕ ನೋಡ್ತಾ ಇರ್ತಾರೆ. ಯಾಕಂದ್ರೆ ಅವರು ನನಗೆ ಸನ್ಮಿತ್ರರು ಆಗಿರೋದ್ರಿಂದ ಅವರ ಯೋಜನೆಗಳೆಲ್ಲವನ್ನು ಕೂಡ ಫೇಸ್ಬುಕ್ ಮತ್ತೆ ಯೂಟ್ಯೂಬ್ ಇಂಥ ಚಾನೆಲ್ಗಳಲ್ಲಿ ನಾನು ಫಾಲೋ ಮಾಡ್ತಾ ಇರೋದ್ರಿಂದ ಎಲ್ಲಾ ಯೋಜನೆಗಳು ಕೂಡ ತೆರೆದ ಪುಸ್ತಕದ ರೀತಿ ಇದೆ.
ಆಮೇಲೆ ವ್ಯಾಪಾರದಲ್ಲಿ ಎರಡು ರೀತಿ ಇರುತ್ತೆ. ಆದ್ರೆ ಇವರ ಒಂದು ವ್ಯಾಪಾರ ಹೇಗಿದೆ ಅಂದ್ರೆ, ಹೇಳ್ತಾರಲ್ಲ, ಪ್ರೇಮ ಮತ್ತು ಸೇವೆ ದೇವರಾಜ್ಯದ ಎರಡು ಸುವರ್ಣ ದ್ವಾರಗಳು ಅಂತ ಕರೀತಾರೆ. ಅವರು ಪ್ರೀತಿಯಿಂದ ಮಾಡ್ತಾ ಇದ್ದಾರೆ. ಆ ಪ್ರೀತಿಯಿಂದ ಮಾಡ್ತಾ ಇರೋದ್ರಿಂದಲೇ ಈ ಬೆಂಗಳೂರಲ್ಲಿ ಇಷ್ಟೊಂದು ಜನ ಸೇರೋದಕ್ಕೆ ಸಾಧ್ಯ ಅನ್ನೋದನ್ನು ನಾನು ಕೂಡ ಬಲ್ಲೆ. ಅಂತಹ ಒಂದು ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪ ಮೆಗಾ ಸಿಟಿಯನ್ನ ನಿರ್ಮಾಣ ಮಾಡಕ್ ಹೋಗಿದ್ದಾರೆ. ಅನೇಕ ಕಡೆ ಕರಪತ್ರವನ್ನ ಬಿಡುಗಡೆ ಮಾಡಿ ಇಂದು ಬೆಂಗಳೂರಿಗೆ ಬಂದು ನಿಮ್ಮೆಲ್ಲರ ಸಮ್ಮುಖದಲ್ಲಿ ನನ್ನನ್ನ ಕರೆಸಿ ಈ ಒಂದು ಕರಪತ್ರ ಬಿಡುಗಡೆ ಸಮಾರಂಭಕ್ಕೆ ಕರಪತ್ರದಲ್ಲಿ ಬಿಡುಗಡೆ ಮಾಡಿಸಿದ್ದಾರೆ. ತುಂಬಾ ಖುಷಿ ಕೊಡುವಂತಹ ವಿಚಾರ. ನಿಮ್ಮ ಸಂಕಲ್ಪ ಏನಿದೆ, ನಿಮ್ಮ ಯೋಜನೆ ಏನಿದೆ, ನಿಮ್ಮ ಕನಸೇನಿದೆ, ಆ ಎಲ್ಲ ಯೋಜನೆಗಳು ಕೂಡ ಫಲಶ್ರುತಿಯಾಗ್ಲಿ, ನಿಮ್ಮ ಕನಸು ನನಸಾಗ್ಲಿ ಅಂತ ಹೇಳ್ತಾ, ಶರಣರ ಒಂದು ಕಲ್ಯಾಣ ನಗರದಲ್ಲಿ ನಾವು ಪ್ರತಿಯೊಬ್ಬರು ಕೂಡ ನಮ್ಮ, ಯಾಕಂದ್ರೆ ಮತ್ತೆ ನಮ್ಮ ಸಹೋದರಿಯವರು ಹೇಳಿದ್ರು ಒಂದು ವಚನವನ್ನು, ಕಳವೆಯೆಲ್ಲ ತುಂಬಿ ಬರಿಗೋಳಿ ಉಳಿದಿತ್ತು, ಅಳಿಮನದವನ ಬತ್ತಿ ಇಂತಾಯಿತು ಕಾಣ ರಾಮನಾಥ ಅಂತ ಜೇಡರ ದಾಸಿಮಯ್ಯನವರ ವಚನ. ಅಂದ್ರೆ ಸುಮಾರು ದುಡ್ಡನ್ನು ಕೂಡಿಡೋಕೆ ಹೋಗ್ತಿದೀವಿ, ಆ ಕೂಡಿಟ್ಟಾಗ ಎಲ್ಲೋ ರೀತಿ ಕಳ್ಕೊಂಡ್ ಬಿಡುತ್ತೆ. ಅಂತ ಕೂಡಿಡೋ ಹಣವನ್ನ ನಾವು ಇಂಥ ಯೋಜನೆಗಳಿಗೆ ಹಾಕಿದಾಗ ಅದು ಒಳ್ಳೆಯ ರೀತಿಯ ಲಾಭವನ್ನ ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ವ್ಯಾಪಾರ ಅನ್ನೋದು ಒಂದು ರೀತಿಯ ಈ ಒಂದು ಪರಶಿವನ ಒಂದು ಕರುಣೆ ಇದ್ದಂಗೆ. ಅದಕ್ಕೆ ಹೇಳ್ತಾರೆ, ಧರಣಿಯ ಮೇಲೊಂದು ಇರಿದಪ್ಪ ಅಂಗಡಿಯ ನಿಕ್ಕಿ ಹರದ ಕೊಳ್ಳಿರ್ದ ನಮ್ಮ ಮಹಾದೇವ ಸಟ್ಟಿ, ಒಮ್ಮನ ಬಾದಳೆ ಒಡನೆ ನುಡಿವನು, ಇಮ್ಮನ ಬಾದಳೆ ನುಡಿಯನು, ಕಾಣಿಯ ಸೋಲ ಅರ್ಧ ಗಾಣಿಯ ಗೆಲ್ಲ ಜಾಣ ನೋಡವ್ವ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಹಂಗೆ ನಾವು ಯಾರು ಬೇಕಾದ್ರೂ ಮರೆಮಾಚಿ ನಾವು ವ್ಯಾಪಾರ ಮಾಡ್ಬೋದು, ಆದ್ರೆ ಪರಶಿವನಿಗೆ ಮರೆಮಾಚಿ ನಾವು ಯಾವುದೇ ವ್ಯಾಪಾರವನ್ನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಬಟ್ ಎಲ್ಲರಿಗೂ ನಾನು ಅನೇಕ ಜನರಿಂದ ಅಭಿಪ್ರಾಯವನ್ನ ಕೇಳಿದಾಗೆ ಇವರು ಕೈಗೊಂಡಿರುವಂತಹ ಯೋಜನೆಗಳು ಅನೇಕರಿಗೆ ಒಂದು ರೀತಿ ನೆರಳಾಗಿದೆ. ಯಾರೋ ಬೀದಿ ಬದಿ ವ್ಯಾಪಾರ ಮಾಡ್ತಾ ಇರ್ತಾರೆ, ಅವರಿಗೆ ದೊಡ್ಡ ಛತ್ರಿಯನ್ನ ಕೊಡಿಸ್ತಾ ಇರ್ತಾರೆ. ಇನ್ನೊಬ್ರು ಏನೋ ವ್ಯಾಪಾರ ಮಾಡ್ತಾ ಇರ್ತಾರೆ, ಇನ್ನೊಂದು ಏನಾದ್ರೂ ಕೊಡ್ತಾ ಇರ್ತಾರೆ. ಯಾಕಂದ್ರೆ ಈ ವಚನ ಸಮೂಹ ಸಂಸ್ಥೆಯ ಮುಖಾಂತರ ಯಾರಿಗೆ ಒಂದು ಧ್ವನಿ ಇಲ್ಲ ಅವರಿಗೆ ಧ್ವನಿಯನ್ನ ಕೊಡ್ತಾ ಇದ್ದಾರೆ, ಯಾರಿಗೆ ಬಿಸಿಲಾಗ್ತಾ ಇದೆ ಅವರಿಗೆ ನೆರಳನ್ನು ನೀಡ್ತಾ ಇದ್ದಾರೆ. ಯಾಕಂದ್ರೆ ಅವರ ಹೆಸರಿನಲ್ಲೂ ಕೂಡ ಶರಣರ ಹೆಸರಿದೆ, ಅಲ್ಲಮ ಪ್ರಭು ಅನ್ನೋದು ತುಂಬಾ ಖುಷಿ ಕೊಡುವಂತ ವಿಚಾರ. ಅವರ ದಂಪತಿಗಳು ಆ ಲಿಂಗಾರತಿ ಅಲ್ಲಮ ಪ್ರಭು ಅವರು ಕೂಡ ಇಬ್ಬರು ಸೇರಿ ಮತ್ತೆ ಅವರ ಜೊತೆ ಪದಾಧಿಕಾರಿಗಳೆಲ್ಲ ತುಂಬಾ ಅದ್ಭುತವಾದಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವ್ರ ಕೆಲಸ ನೋಡಿದ್ರೆ ಅಲ್ಲಮ ಪ್ರಭುದವ್ರದೇ ಒಂದು ವಚನ ನನ್ನ ನೆನಪು ಬರುತ್ತೆ. ನಾ ದೇವನಲ್ಲದೆ ನೀ ದೇವನೇ, ನೀ ದೇವನಾದಳೆ ಎನ್ನ ನೇಕೆ ಸಲಹೆ, ಆ ರೈಲು ಒಂದು ಕುಳಿತೆ ಉದಕವ ನೆರವೆ, ಹಸಿವಾದಳೆ ಓಗರವನಿಕ್ಕುವೆ, ನಾ ದೇವ ಕಾಣ ಗುಗೇಶ್ವರ ಅಂತ. ಅಂದ್ರೆ ದೇವರ ಮುಂದೆ ನಿಂತ್ಕೊಂಡು ದೇವರನ್ನ ಕೇಳ್ತಾರೆ, ನೀನಲ್ಲ ದೇವರು. ಯಾಕಂದ್ರೆ ನಿನ್ನ ಮುಂದೆ ಅನೇಕ ಜನ ಭಿಕ್ಷುಕರು ಹಾಗೆ ಕುಳಿತಿದ್ದಾರೆ, ಆದ್ರೆ ಭಿಕ್ಷುಕರು ಯಾವತ್ತೂ ಕೂಡ ಧನಿಕರಾದದನ್ನ ನಾನು ನೋಡ್ಲಿಲ್ಲ.
ನಾ ದೇವರು ಯಾಕೆ ಅಂದ್ರೆ ಯಾರು ದಾಹ ಅಂತ ಬಂದ್ರೆ ಅವರಿಗೆ ಒಂದು ಲೋಟನ ನೀರನ್ನ ಕೊಡ್ತಾನೆ. ಹಸಿವಾದಲ್ಲಿ ಹೋಗರ ಬನಿಕೆ, ಯಾರಾದ್ರೂ ಹಸಿವು ಅಂತ ಬಂದ್ರೆ ಅವರಿಗೆ ಒಂದು ಹೊತ್ತಿನ ಊಟವನ್ನ ಕೊಡ್ತಾನೆ. ನಾ ದೇವ ಕಾಣ ಗುಗೇಶ್ವರ ಅಂತ ಹೇಳ್ತಾರೆ. ಅಂತಹ ಒಂದು ಹಸಿದವರಿಗೆ ಒಂದು ರೀತಿಯ ಆರೈಕೆಯನ್ನ ಮಾಡಿ, ಮತ್ತು ಯಾರು ಹಣಕಾಸನ್ನ ಹೂಡ್ತಾ ಇದ್ದಾರೆ, ಐದರಷ್ಟು ಆರರಷ್ಟು ನಮ್ಮ ಪುಟ್ಟಸ್ವಾಮಣ್ಣವರು ಇಲ್ಲೇ ಇದ್ದಾರೆ, ಹಿರಿಯರು ಅಲ್ಲ, ಎಲ್ಲ ಇದ್ದಾರೆ. ಒಂದು ರೀತಿ ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರಸೊಬಗು ಅಂತ ಇಲ್ಲಿ ಹಳೆ ಬೇರು ಕೂತಿದ್ದಾರೆ. ನಮ್ಮ ಯುವಕರು ಕೂಡ ಬಂದು ಇಲ್ಲಿ ಅಭಿಪ್ರಾಯವನ್ನ ಹಂಚ್ಕೊಂಡಿದ್ದಾರೆ. ನಿಮ್ಮ ಕನಸಿನ ಯೋಜನೆ ಫಲಶ್ರುತಿ ಆಗ್ಲಿ. ನಾವು ಕೂಡ ನಮ್ಮ ಮೈಸೂರು ಕಡೆಯಿಂದಲೂ ಕೂಡ ಆ ಯೋಜನೆಗೆ ಯಾವ ರೀತಿ ನೆರವು ಬೇಕು ಎಲ್ಲಾ ನೆರವನ್ನ ಕೊಡೋದಕ್ಕೆ ನಾವು ಕೂಡ ತಯಾರಿಗಿದ್ದೇವೆ ಅಂತ ಹೇಳ್ತಾ, ನಮ್ಮ ಬೆಂಗಳೂರಿನಿಂದಲೂ ಕೂಡ ಅನೇಕ ಸನ್ಮಿತ್ರರು ಬಂದಿದ್ದಾರೆ. ನಮ್ಮ ಕಣ್ಣೂರು ಕುಮಾರಸ್ವಾಮಿ ಅವರು ಬೆಂಗಳೂರು ಶರಣ ವಿಶ್ವವಚನ ಫೌಂಡೇಶನ್ ಅಧ್ಯಕ್ಷರಾಗಿದ್ದಾರೆ. ಆತ್ಮೀಯರಾದಂತಹ ಶಿವಕುಮಾರ್ ಅವರಿದ್ದಾರೆ, ನಮ್ಮ ಸಿ ಎ ಅವರು. ಅವರು ಕೂಡ ಅನೇಕ ಅವರ ಬಂಧು ಬಳಗದವರೆಲ್ಲರಿಗೂ ಕೂಡ ಹೇಳಿ ನಾವು ಕೂಡ ಅಂತಹ ಯೋಜನೆಗಳನ್ನ ಫಲಪ್ರದ ಮಾಡೋದಿಕ್ಕೆ ನಾವು ಕೂಡ ಸಹಕರಿಸ್ತೀವಿ ಅಂತ ಹೇಳ್ತಾ, ಈ ಒಂದು ಸಮಾರಂಭದಲ್ಲಿ ಕರಪತ್ರ ಬಿಡುಗಡೆ ಕಾರ್ಯಕ್ರಮಕ್ಕೆ ನಮ್ಮನ್ನ ಕರೆದು ಕರಪತ್ರವನ್ನ ಬಿಡುಗಡೆ ಮಾಡಿಸಿದಂತಹ ನಮ್ಮ ವಚನ ಸಮೂಹ ಸಂಸ್ಥೆಯವರಿಗೆ ಮತ್ತು ಆತ್ಮೀಯರಾದಂತಹ ಅಲ್ಲಮ ಪ್ರಭುರವರಿಗೆ ಮತ್ತು ನನ್ನ ಒಂದೆರಡು ನುಡಿಗಳನ್ನ ಆಲಿಸಿದಂತಹ ತಮ್ಮೆಲ್ಲರಿಗೂ ಕೂಡ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ಸಮರ್ಪಿಸಿ ನನ್ನ ಒಂದೆರಡು ನುಡಿಗೆ ವಿರಾಮ ಹೇಳ್ತಾ ಇದ್ದೇನೆ. ಜೈ ಬಸವ, ಜೈ ಶರಣು.